பலித்த <laughs> <laughs> ಇಷ್ಟು ದೊಡ್ಡ ಮನೆ ಕಟ್ಟಿದರೆ ಸುತ್ತಿ ನೀರು ಹೇಳ್ಕೊಂಡು ಹಣ ಮಾಡಿರುತ್ತೆ ಅಂತ ಸರ್ ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವ ಸರ್ ನೋಡಿ ನಮ್ಮ ಕುಟುಂಬದ ದೊಡ್ಡಪ್ಪವರು ಇದ್ದಾರೆ ಅವರ ಹತ್ರನೇ ಇದೇ ವೀರ ನೋಡಿ ಇದು ನಮ್ಮ ಮನೆಯ ಮನೆಯಿಂದ ಆಗಿದ್ದ ಒಂದು ಅನ್ಯಾಯ ಆಗಿದೆ ಇದನ್ನು ಇಲ್ಲಿಗೆ ನಿಲ್ಲಿಸಿಬಿಡುವ ಅಂತ ಹೇಳಿದ್ದಾರೆ ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋ ಸರ್ ಇದೆ ವೀರ ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ಅಂತ ನೋಡಿ ನಾನು ಸೌಜನ್ಯ ಅಪ್ಪ ಅವನು ಸೌದಿನ ಮಾವನ್ ತೆಗಿದಕ್ಕೆ ಹೌದಾ ಮರೇ ತುಂಬಾ ಒಳ್ಳೆ ಹುಡುಗಿ ತುಂಬಾ ಚೆನ್ನಾಗಿದ್ದಿಲ್ಲ ಇನ್ನು ನೀನು ನಿಮ್ಗೆ ಪಕ್ಷದಲ್ಲೂ ಬಂದ ಹಣ ಕೊಡ್ತಾ ಇದ್ದಾರೆ ಅದನ್ನ ಸುಮ್ಮನೆ ಕೋರ್ಟ್ ಕತ್ತಿದೆ ಅಂತ ನಿನ್ ಖರ್ಚು ಮಾಡಬೇಡ ಇದ್ದ ಮಕ್ಕಳು ನೋಡ್ಕೊಂಡಿರ ಅಂತ ಹೇಳ್ತಾರೆ ಅನ್ನೋದ ತಮ್ಮನಿಗೆ ಕೂಡ ಅದೇ ಇದೆ ಇನ್ನು ನೀನು ಕೂಡ ನಡ್ಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳು ಇರುತ್ತೆ ಆ ಕಡೆಗೆ ನೋಡ್ಕೊಂಡು ನಡಿ ಹೆಲ್ಮೆಟ್ ಧರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದೀರ ಸರ್ ಹಾಗಾದ್ರೆ ಸಾಂತ್ವನ ಯಾರು ಹೇಳ್ತಿದ್ದಾರೆ ಸರ್ ಅನ್ನೋ ನಾನು ಬಂದಿರ್ತಕ್ಕಂಥ ಉದ್ದೇಶ ಒಂದೇ ನಿಮ್ಮ ನಮ್ಮ ಪಕ್ಕ ನಾವು ನಿಮ್ಮ ಮಗಳೇನು ಕಳ್ಕೊಂಡಿರ್ಬೇಕು ಬೆಲೆ ಕಟ್ಟೋದಕ್ಕೂ ಸಾಧ್ಯ ಇಲ್ಲ ನಾನು ಜೊತೆ ನಿಮ್ಮ ಬಂದಿದ್ದೀನಿ ಅಂತ ಹೇಳಿದ್ರೆ ಸಿ ಬಿ ಎ ಕೋರ್ಟ್ ಏನಾಗಿದೆ ಇವತ್ತು ಆದೇಶ ಆಗಿದೆ ಅಂತ ಮೇಲ್ಮನವಿ ಮಾಡ್ತಕ್ಕಂಥ ನಿರ್ಧಾರ ನೀವು ತಗೊಂಡಿದ್ದೇ ಆದರೆ ನಾವು ಸುಪ್ರೀಂ ಕೋರ್ಟಲ್ಲಿ ಅದು ಕೇಳ್ಕೊಂಡು ಮಾಡ್ತಂತ ಏನೂ ತಲೆ ಕಟ್ಕೊಬೇಡಿ ನಾವು ಪಕ್ಷ ಜವಾಬ್ದಾರಿ ಹೋಗ್ತದೆಲ್ಲ ಆಯ್ತು ನಾವಂತೂ ಪಾಪ ಮಗಳ ವಾಪಸ್ ತರಬೇಕಂತೂ ಸಾಧ್ಯ ಆದ್ರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ ಏನ್ ಸುಪ್ರೀಂ ಕೋರ್ಟ್ ಏನಾಗಬೇಕು ಖಂಡಿತ ನಾನು ನಿಮಗೆ ಅವ್ರಿಗೆ ವಿಸ್ಸಾದ್ ಮನೆಗಲ್ಲ ಅದರ ಮೂವತ್ತು ಬಂದಿದ್ದು ನಾನೇ ನೋಡಿದ್ದೇನೆ ಅವರ ಪ್ರೊಪರ್ಟಿಯಿಂದ ಅವರೊಂದು ಬುಕ್ಕಿಂದ ಎರಡು ನಂಬರ್ ತೊಗೊಂಡೋಗಿದ್ದು ಆ ಒಂದು ನಮ್ಮ ಅಕ್ಕ ಇನ್ನೊಂದು ನಮ್ಮ ಭಾವ ಅಂತ ಮೂರನೇ ಅಕ್ಕ ಆ ನಂಬರ್ ನನಗಿದ್ರಲ್ಲಿ ಯಾವಾಗ ಜೂಮ್ ಮಾಡಕ್ಕಾಗಿತ್ತು ಇದೇ ಚೀಪ್ ಜಾರ್ಜ್ ಕಟ್ ಮಾಡಿಟ್ಟಿದ್ದಾರೆ ನೋಡಿ ಎಷ್ಟು ಬಿಟ್ಟು ಮಾಡ್ಕೊಂಡಿದ್ದಾರೆ ಮರು ದಿವಸ ಬೆಳಿಗ್ಗೆ ನಾವು ಯಾರಿಗೆ ಹೋಗಿರ್ಬೇಕು ಎರಡು ದಿವಸ ಬರ್ಬೋದು ಹೋಗ್ಬೇಡಿ ಅನ್ನೋ ಮಾತನ್ನು